ಅತಿಯಾಗಿ ಬಯಸಿದ ವಸ್ತುವಾಗಲಿ, ಅತಿಯಾಗಿ ಪ್ರೀತಿಸಿದ ವ್ಯಕ್ತಿಯಾಗಲಿ ಜೀವನದಲ್ಲಿ ಸಿಗುವುದಿಲ್ಲ, ಸಿಕ್ಕರೂ ಕೊನೆವರೆಗೆ ಇರುವುದಿಲ್ಲ. ಪ್ರೀತಿ ಎಂದರೆ ಎರಡೇ ಅರ್ಥ. ನೀ ಸಿಕ್ಕರೆ ನಿನ್ನ ಜೊತೆ ಬಾಳುತ್ತೇನೆ, ನೀ ಸಿಗದಿದ್ದರೆ ನಾ ಸಾಯುವ ತನಕ ನಿನ್ನ ನೆನಪಲ್ಲೇ ಬದುಕುತ್ತೇನೆ. ಗೊತ್ತೋ ಗೊತ್ತಿಲ್ಲದೆ ಎಷ್ಟು ಬಾರಿ ಎಡವಿದರೂ ಸದ್ದಿಲ್ಲದೆ ಕೈ ಹಿಡಿಯುವವನು ನನ್ನ ಕೃಷ್ಣ. ನೀ ಕೈ ಬಿಟ್ಟರೆ ದಿನವೇ ಅಂತಿಮ. ಒಂದು ಸಣ್ಣ ತಪ್ಪು ಒಂದು ಸರಿಯಾದ ದಾರಿಯನ್ನ, ಒಂದು ಕೆಟ್ಟ ಅನುಭವ ಒಂದು ಸರಿಯಾದ ಪಾಠವನ್ನ, ಒಂದು ಮಧುರವಾದ ಸಂಬಂಧ ಒಂದು ಸುಂದರವಾದ ಬಾಳನ್ನ ಕಲಿಸಿಕೊಡುತ್ತದೆ. ಯಾರೋ ನನ್ನ ಕೇಳಿದರು ನಿನ್ನವರು ಯಾರೆಂದು, ನಗುತ್ತಾ ಹೇಳಿದೆ ನಾನು, ಬೇರೆಯವರಿಗಾಗಿ ನನ್ನನ್ನು ಯಾರು ಕಡೆಗಣಿಸುವುದಿಲ್ಲವೋ ಅವರೇ ನಮ್ಮವರು ಎಂದು. ಕಾಳಜಿ ಅನ್ನೋದು ಯಾರ ಮೇಲೆ ಬೇಕಾದರೂ ಬರಬಹುದು, ಆದರೆ ಕೋಪ ಅನ್ನೋದು ನಾವು ತುಂಬ ಪ್ರೀತಿಸೋರ್ ಮೇಲೆ ಮಾತ್ರ ಬರುತ್ತೆ. ನಾನೇನೇ ಬಯಸಲಿ, ನಾನೇನೇ ಬರೆಯಲಿ ಅಂತಹ ಪ್ರೇಮ ಸಿದ್ಧಾಂತ. ನಡುರಾತ್ರಿ ಬಂದರೆ ತಿಳಿಯುವುದು ನಿನಗೆ ಈ ಪ್ರೇಮ ಏಕಾಂತ. ನಿನ್ನ ರೂಪಕ್ಕೆ ಮರಳಾಗಿ ಹಿಂದೆ ನಾನು ಬಂದಿಲ್ಲ ಕಣೆ, ಎದೆಯ ಮೇಲೆ ಕೈಯಿಟ್ಟು ಹೇಳುತ್ತಾ ನಾ ಭಾವುಕನಾದೆ, ಭಾವನೆಗೆ ಕೊಡದಿರು ಪೆಟ್ಟು ಪ್ರೀತಿಸುವೆನು ಹೇ ರಾಧೆ. ಪ್ರೀತಿ ಅಂದರೆ ಮದುವೆಯಾಗಿ ಜೊತೆಯಲ್ಲಿ ಇದ್ದರೆ ಮಾತ್ರ ಅದು ಪ್ರೀತಿ ಅಲ್ಲ. ಜೊತೆಯಲ್ಲಿ ಇರಲಿ ಇಲ್ಲದೆ ಇರಲಿ, ಮನಸ್ಸಲ್ಲಿ ಹುಟ್ಟಿರೋ ಪ್ರೀತಿ ಎಂದೆಂದಿಗೂ ಶಾಶ್ವತ. ಜೀವನದಲ್ಲಿ ಬಿಟ್ಟು ಹೋಗುವವರ ಪ್ರೀತಿ ಸುಳ್ಳಾಗಿರಬಹುದು, ಆದರೆ ಬಿಟ್ಟು ಕೊಡುವವರು ಪ್ರೀತಿ ಸುಳ್ಳಾಗಿರೋಕೆ ಸಾಧ್ಯನೇ ಇಲ್ಲ. ಸಿಗುತ್ತಾರೆ ಎಂದು ಇಷ್ಟಪಡುವುದು ನಂಬಿಕೆ, ಸಿಗಲ್ಲ ಅಂತ ಗೊತ್ತಿದ್ರೂ ಇಷ್ಟಪಡುವುದು ನಿಜವಾದ ಪ್ರೀತಿ. ಪ್ರೀತಿ ಹೇಗಿರಬೇಕೆಂದರೆ ಯಮನೂ ಕೂಡ ಒಂದು ಕ್ಷಣ ಯೋಚಿಸಬೇಕು, ಹೇಗಪ್ಪ ಇವರನ್ನ ದೂರ ಮಾಡೋದು ಅಂತ. ಮರೆಯೋ ಮನಸ್ಸು ನನದಲ್ಲ, ಮರೆತು ಹೋಗೋ ನೆನಪು ನಿನದಲ್ಲ. ಕಣ್ಣಿಂದ ದೂರ ಇರಬಹುದು, ಆದರೆ ಮನಸ್ಸಿಂದ ದೂರ ಆಗೋಕೆ ಸಾಧ್ಯನೇ ಇಲ್ಲ. ಇನ್ನೂ ಹೆಚ್ಚಿನ ಕೃಷ್ಣನ ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.